ನಮಸ್ಕಾರ ವೀಕ್ಷಕರೇ, ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಎರಡು ಭರ್ಜರಿ ಗುಡ್ ನ್ಯೂಸ್ಗಳನ್ನ ನಾವು ಕಾಣ್ತಾ ಇದ್ದೀವಿ. ಸೊ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ದ ಅಷ್ಟೇ ಅಲ್ಲ, ಜನವರಿ ತಿಂಗಳ ಹಣ ಕೂಡ ನಮಗೆ ಬಿಡುಗಡೆ ಆಗಬೇಕಾಗಿರುವಂಥದ್ದು. ಅದರ ಪೈಕಿ ಈಗ ಅಕ್ಟೋಬರ್ ಕೆಲವೊಂದಿಷ್ಟು ಜನರಿಗೆ ಜಮಾ ಆಗಿದ್ರೆ, ಇನ್ನು ನವೆಂಬರ್ ಡಿಸೆಂಬರ್ ತಿಂಗಳ ಹಣ ಎಲ್ಲರ ಖಾತೆಗೆ ಜಮಾ ಆಗಬೇಕಾಗಿರುವಂಥದ್ದು. ಸೊ ಹಾಗಾದ್ರೆ ಬನ್ನಿ, ಈ ಒಂದು ಹತ್ತು ಕೆಜಿ ವಿತರಣೆ ಬಗ್ಗೆನೂ ಕೂಡ ಮಾತುಕತೆ ಸರ್ಕಾರದಲ್ಲಿ ಚರ್ಚೆ ನಡೀತಾ ಇದೆ ಅಂತೆ. ಸೊ ಹಾಗಾದ್ರೆ ಈ ಒಂದು ಹತ್ತು ಕೆಜಿ ವಿತರಣೆ ಮಾಡಿದ್ರೆ ನಮಗೆ ಮತ್ತಷ್ಟು ಬೆಸ್ಟ್. ಯಾಕಂದ್ರೆ ಈ ಒಂದು ಹಣ ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅಕ್ಕಿ ಮಾತ್ರ ಪ್ರತಿ ತಿಂಗಳು ನ್ಯಾಯಬೆಲೆ ಅಂಗಡಿಯಲ್ಲಿ ಕೊಡಲೇಬೇಕಾಗತ್ತೆ. ಸೊ ಹೀಗಾಗಿ ನಮಗೆ ಅಕ್ಕಿ ಕೊಟ್ಟಿದ್ರೇನೆ ಬೆಟ್ರು ಅನ್ನುವಂಥದ್ದು ಮಹಿಳೆಯರ ಒಂದು ಅಭಿಪ್ರಾಯ ಆಗಿದೆ. ಅದೇ ರೀತಿಯಾಗಿ ಐದು ಕೆಜಿ ಅಕ್ಕಿಯ ಒಂದು ಹಣ ಏನು ಕೊಡ್ತಾರಲ್ಲ, ಅದರ ಬದಲಾಗಿ ಪದಾರ್ಥ ಕೊಟ್ಟಿದ್ರು ನಡೆಯುತ್ತೆ. ಒಟ್ಟಾರೆಯಾಗಿ ನಮಗೆ ಕೈಗೆ ಸಿಗುವಂಥದ್ದು ಏನಾದರೂ ಕೊಟ್ಟಿದ್ರೆ ಒಳ್ಳೆಯದು. ಈ ಒಂದು ಹಣ ಏನಿದೆಲ್ಲ ಸರಿಯಾಗಿ ನಮಗೆ ಜಮಾ ಆಗ್ತಾ ಇಲ್ಲ, ಹೀಗಾಗಿ ಬೇಡ ಅಂತ ಹೇಳ್ತಕ್ಕಂಥದ್ದು. ಸೊ ಹಾಗಾದ್ರೆ ಬನ್ನಿ, ಒಂದು ನವೆಂಬರ್ ಡಿಸೆಂಬರ್ ತಿಂಗಳ ಹಣ ಹಾಕ್ತಾರಾ ಅಥವಾ ನಮಗೆ ಇನ್ಮೇಲಿಂದ ಮುಂದ್ಗಡೆ ಆ ಹತ್ತು ಕೆಜಿ ಅಕ್ಕಿನೇ ಕೊಡ್ತಾರಾ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ವಿಡಿಯೋನ ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು, ಎಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿರುವಂತಹ ಮಾಹಿತಿನೇ. ಸೊ ಹೀಗಾಗಿ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ, ಅಲ್ಲಿಂದ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಅನ್ನಭಾಗ್ಯದಲ್ಲಿ ಈ ಎರಡು ಭರ್ಜರಿ ಗುಡ್ ನ್ಯೂಸ್ಗಳು ಬರ್ತಕ್ಕಂಥದ್ದು. ಅದರಲ್ಲಿ ನವೆಂಬರ್ ಡಿಸೆಂಬರ್ ತಿಂಗಳ ಹಣ ಆದ್ರೂ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಸೊ ಹಾಗಾದ್ರೆ ಯಾವ ಯಾವ ಮುಖ್ಯವಾಗಿ ಯಾವ ಮಹಿಳೆಯರ ಖಾತೆಗಳಿಗೆ ಬರ್ತಾ ಇದೆ ಅನ್ನುವಂಥದ್ದನ್ನು ಕೂಡ ನೋಡೋಣ. ಸೊ ಈಗ ಅನ್ನಭಾಗ್ಯದಲ್ಲಿ ಅಕ್ಕಿ ವಿತರಣೆ ಮಾಡ್ತಕ್ಕಂಥದ್ದು ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಸೊ ಹಾಗಾದ್ರೆ ಈ ಒಂದು ಅಕ್ಕಿ ಬಗ್ಗೆ ನಿಮಗೆ ಅಕ್ಕಿ ವಿಷಯದ ಬಗ್ಗೆ ಹೇಳೋದಾದ್ರೆ, ಮೊದಲು ನಿಮಗೆ ಏನಾಗಿದೆ ಅನ್ನುವಂಥದ್ದು ಹಿಡ್ಕೊಂಡು ಈಗಿನವರೆಗೂ ಕೂಡ ಎಲ್ಲನೂ ಕೂಡ ಕ್ಲಿಯರ್ ಆಗಿ ವಿವರವಾಗಿ ನಾನು ನಿಮಗೆ ತಿಳಿಸ್ತೇನೆ. ಇಲ್ಲಿ ನೋಡಿ ವೀಕ್ಷಕರೇ, ಈ ಒಂದು ಅಕ್ಕಿ ಏನಿದೆ ಅಲ್ಲ, ಸೊ ಈಗಾಗಲೇ ಐದು ಕೆಜಿ ಅಕ್ಕಿ ಕೇಂದ್ರ ಸರ್ಕಾರದಿಂದ ಕೊಡ್ತಕ್ಕಂಥದ್ದು. ಇನ್ನು ಐದು ಕೆಜಿ ಬದಲಾಗಿ ನಾವು ಹಣವನ್ನ ಕೊಡ್ತೇವಂತ ಹೇಳಿದ್ರು ಸರ್ಕಾರದವರು. ಯಾಕಂದ್ರೆ ಅಕ್ಕಿ ಸ್ಟಾಕ್ ಇರಲಿಲ್ಲ, ಅಕ್ಕಿ ಸ್ಟಾಕು ಕೇಂದ್ರ ಸರ್ಕಾರದ ಬಳಿನೂ ಇರಲಿಲ್ಲ. ಸೊ ಹೀಗಾಗಿ ಹಣ ಕೊಡ್ತಕ್ಕಂಥದ್ದು ಈಗ ಮೊನ್ನೆ ಒಂದು ಜುಲೈನಲ್ಲಿ ಆಗಿರ್ಲಿ, ಮತ್ತೆ ಅಕ್ಟೋಬರ್ ಆಗಿರ್ಲಿ, ಇಂತಹ ಒಂದು ತಿಂಗಳಲ್ಲಿ ಆ ಸರ್ ಕೇಂದ್ರ ಸರ್ಕಾರ ಏನ್ ಹೇಳ್ತಪ್ಪ ಅಂದ್ರೆ, ನಾವು ಇಪ್ಪತ್ತೊಂಬತ್ತು ರೂಪಾಯಿ ಕೆ ಜಿ ಹಾಗೆ ಅಕ್ಕಿಯನ್ನ ಕೊಡ್ತಕ್ಕಂಥ ಕೊಡ್ತಾ ಇದೀವಿ. ಸೊ ಬೇಕಾದ್ರೆ ನೀವು ಕೂಡ ತೆಗೆದುಕೊಳ್ಬೋದು ಅಂತ ಹೇಳ್ಬಿಟ್ಟು ಯಾರು ಹೇಳಿದ್ರು, ಕೇಂದ್ರ ಆಹಾರ ಸಚಿವರಾದಂತಹ ಆ ಪ್ರಹ ಪ್ರಹ್ಲಾದ್ ಜೋಶಿ ಅವರು ಕೂಡ ಹೇಳಿದ್ರು ಇಲ್ಲಿ. ಸೊ ಪ್ರಹ್ಲಾದ್ ಜೋಶಿ ಅವರು ಮತ್ತೆ ಇಲ್ಲಿ ಕೆ ಎಚ್ ಮುನಿಯಪ್ಪನವರು ಇಬ್ರು ಕೂಡ ಚರ್ಚೆ ನಡೆಸಿದ್ರು. ನಮ್ಮ ಒಂದು ಕರ್ನಾಟಕದ ಆಹಾರ ಇಲಾಖೆ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪನವರು. ಸೊ ಇಬ್ರು ಚರ್ಚೆ ನಡೆಸಿ ಇನ್ನು ನಮಗೆ ಸಫಿಸೆಂಟ್ ಆಗೋದಿಲ್ಲ ಇದು ಟ್ವೆಂಟಿ ನೈನ್ ರುಪೀಸ್ ಅಂತ ಹೇಳ್ಬಿಟ್ಟು ಬೇಡ ಅಂತ ಹೇಳ್ಬಿಟ್ಟು ಇನ್ನು ಪದಾರ್ಥಗಳನ್ನ ಕೊಟ್ಟಿದ್ರೆ ಹೇಗೆ ಅಂತ ಹೇಳ್ಬಿಟ್ಟು ವಿಚಾರಣೆ ನಡೆಸಿದ್ರು. ಸೊ ಅದ್ರ ಬಗ್ಗೆ ಈಗಾಗಲೇ ರಾಜಸ್ಥಾನದಿಂದ ಉಪ್ಪು ತರಿಸಲಿಕ್ಕೆ ಟೆಂಡರ್ ಮುಖಾಂತರ ಸಿದ್ಧತೆ ನಡೆದಿತ್ತು. ಅದೇ ರೀತಿಯಾಗಿ ನಮ್ಮ ಕಡೆಯಿಂದಾನೆ ಕಡಲಿ ಗಾಣದ ಎಣ್ಣೆಯನ್ನ ಅಂದ್ರೆ ಅಡುಗೆ ಎಣ್ಣೆ ತಯಾರು ಮಾಡ್ಲಿಕ್ಕೆ ರೆಡಿ ಮಾಡ್ಲಿಕ್ಕೆ ಇಲ್ಲೇ ಆಗತ್ತೆ. ಸೊ ಅದೇ ರೀತಿಯಾಗಿ ಕಡಲಿ ಕೂಡ ನಮ್ಮಲ್ಲೇ ಸಿಗತ್ತೆ. ಇನ್ನು ಸಕ್ಕರೆ ಮತ್ತು ಉಪ್ಪು ಟೋಟಲಿ ಐದು ಐಟಮ್ಸ್ಗಳನ್ನ ನಾಲ್ಕು ಐದು ಕೆ ಜಿ ಪ್ಯಾಕೇಜ್ಗಳಾಗಿ ನಾಲ್ಕು ಅಥವಾ ಐದು ಐಟಮ್ಸ್ಗಳನ್ನ ಕೊಡಲು ಸಿದ್ಧರಾಗಿದ್ರು. ಸೊ ಇದೆಲ್ಲನೂ ಕೂಡ ನಿರ್ಧರಿಸಿ ಒಂದು ಸಚಿವ ಸಂಪುಟ ಸಭೆಯನ್ನ ಕರೆಸ್ತಾರೆ. ಅಂದ್ರೆ ಎಲ್ಲ ಸಚಿವರು ಕೂಡ ಒಗ್ಗೂಡಿ ಅದರ ಬಗ್ಗೆ ನಿರ್ಧಾರವನ್ನ ಕೈಗೊಳ್ಳೋದು. ಸೊ ಎಲ್ಲರೂ ಕೂಡ ಸಚಿವ ಸಂಪುಟ ಸಭೆಗೆ ಬಂದು ಅಲ್ಲಿ ಸಿ ಎಂ ಅವರು ಆಗಿರ್ಲಿ, ಡಿ ಸಿ ಎಂ ಅವರಾಗಿರ್ಲಿ, ಎಲ್ಲ ಸಚಿವರು ಕೂಡ್ತಾರೆ. ಸೊ ಅಂತಹ ಒಂದು ಸಂದರ್ಭದಲ್ಲಿ ಮತ್ತೆ ಈ ಒಂದು ನಿರ್ಧಾರವನ್ನ ಕೈ ಚೆಲ್ಲಿರುವಂಥದ್ದು. ಅಂದ್ರೆ ಈ ಒಂದು ಪದಾರ್ಥಗಳನ್ನ ಅಥವಾ ಅಕ್ಕಿಯನ್ನ ಎರಡು ತ್ರ ಒಂದು ಕೊಟ್ಟಿದ್ರು ಸಹಿತ ನಮ್ಗೆ ಲಾಸ್ ಇದೆ ಅಂತ ಅನ್ಕೊಳ್ತಾರೆ ಅವರು. ಯಾಕಂದ್ರೆ ಈಗ ನೋಡಿ, ಎಲ್ಲ ಮಹಿಳೆಯರು ಕೂಡ ಅದೇ ಹೇಳ್ತಾ ಇರುವಂಥದ್ದು, ಪದಾರ್ಥಗಳನ್ನ ಕೊಟ್ಟಿದ್ರೆ ಅಥವಾ ಅಕ್ಕಿಯನ್ನ ಕೊಟ್ಟಿದ್ರೆ ಇವರಿಗೆ ಲಾಸ್ ಇದೆ. ಯಾಕಂದ್ರೆ ಪ್ರತಿ ತಿಂಗಳು ಕೂಡ ನ್ಯಾಯಬೆಲೆ ಅಂಗಡಿ ಮುಖಾಂತರ ಇವರು ಕೊಡ್ಬೇಕಾಗತ್ತೆ, ಅದನ್ನ ನಾವು ಡೈರೆಕ್ಟ್ ಆಗಿ ತೆಗೆದುಕೊಳ್ತೀವಿ. ಸೊ ನಮ್ಗಂತೂ ಸಿಕ್ಕಂಗೆ ಆಗ್ಬಿಡತ್ತೆ. ಆದ್ರೆ ಹಣ ಕೊಡೋದಾದ್ರೆ ಡಿ ಬಿ ಟಿ ಮುಖಾಂತರ ಒಂದ್ ತಿಂಗಳದ ಹಾಕ್ಬೋದು, ಇನ್ನೊಂದ್ ತಿಂಗಳದ ಪೆಂಡಿಂಗ್ ಉಳಿಸ್ಬೋದು, ಈ ರೀತಿನೂ ಕೂಡ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಜನರ ಅಭಿಪ್ರಾಯ ಬರ್ತಾ ಇದೆ. ಜನರೇನ್ ಮಳ್ಳಲ್ಲ, ಸೊ ಎಲ್ಲರೂ ಕೂಡ ವಿಚಾರಣೆ ಮಾಡ್ತಾರೆ. ಸೊ ಹೀಗಾಗಿ ಜನರಿಂದನೇ ಅಭಿಪ್ರಾಯ ಬರ್ತಾ ಇದೆ. ಅಂದ್ರೆ ಈಗ ನೋಡಿ ನೀವೇ, ನಮಗೂ ಕೂಡ ಆಟೋಮೆಟಿಕ್ ಆಗಿ ಹಾಗೆ ಅನ್ಸುತ್ತೆ. ಯಾಕಂದ್ರೆ ಸರಿಯಾಗಿ ಅನ್ನಭಾಗ್ಯದಲ್ಲಿ ಹಣ ಜಮಾ ಆಗ್ತಾನೆ ಇಲ್ಲ. ಈ ಕಡೆ ಗೃಹಲಕ್ಷ್ಮಿ ಆಲ್ಮೋಸ್ಟ್ ಸ್ಟಾಪ್ ಆಗಿರುವಂಥದ್ದು. ಸೊ ಏನ್ ತಾಂತ್ರಿಕ ದೋಷ ಆಗ್ತಾ ಇದೆ ಅದನ್ನೇ ಹೇಳ್ತಕ್ಕಂಥದ್ದು. ಇನ್ನೂ ಕೂಡ ಇನ್ಮೇಲಿಂದ ಬದಲಾವಣೆಗಳು ಕೂಡ ಆಗ್ತಕ್ಕಂಥದ್ದು ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಸೊ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ನೋಡಿ ಬೇಕಾದ್ರೆ ಹಿಂದಿನ ವಿಡಿಯೋದಲ್ಲಿ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಇನ್ ಮುಂದೆ ಬರುವಂತಹ ಎಲ್ಲ ಕಂತುಗಳು ಗ್ರಾಮ ಪಂಚಾಯಿತಿಯಿಂದ ನಿಮ್ಮ ಖಾತೆಗಳಿಗೆ ಬರುತ್ತೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿರುವಂಥದ್ದು. ಸೊ ಅದ್ರ ಬಗ್ಗೆ ಡೀಟೇಲ್ ಆಗಿ ವಿವರಣೆಯನ್ನ ಕೊಟ್ಟಿದ್ದೀನಿ, ಹಿಂದಿನ ವಿಡಿಯೋನ ಚೆಕ್ ಮಾಡ್ಕೊಳ್ಳಿ. ಈಗ ಈ ಒಂದು ನವೆಂಬರ್ ಡಿಸೆಂಬರ್ ತಿಂಗಳ ಹಣವನ್ನೇ ಹಾಕ್ಲಿಕ್ಕೆ ಸಿದ್ಧತೆ ನಡೆಸಿದೆ ಸರ್ಕಾರ. ಸದ್ಯಕ್ಕೆ ನಿಮಗೆ ಹಣನೇ ಬರತ್ತೆ, ಅಕ್ಕಿ ಸಿಗೋದಿಲ್ಲ. ಇಲ್ಲಿ ಹತ್ತು ಕೆಜಿ ಅಕ್ಕಿ ಸಿಗೋದಿಲ್ಲ ಸದ್ಯಕ್ಕೆ. ಈ ಏನು ಒಂದು ನಾಲ್ಕು ತಿಂಗಳುಗಳಿದಾವೆ ನೋಡಿ, ಜನವರಿವರೆಗೂ ಕೂಡ ನಿಮಗೆ ಹಣನೇ ಸಿಗತ್ತೆ. ಇನ್ನು ಮುಂದೆ ಏನಿದೆ ಅಲ್ಲ ಅದನ್ನ ನಿಮಗೆ ಅಕ್ಕಿ ಕೊಡುವಂತಹ ಸಾಧ್ಯತೆನೂ ಕೂಡ ಇರ್ಬೋದು. ಸೊ ಆದ್ರೆ ನಾವು ವೇಟ್ ಮಾಡಿ ನೋಡ್ಬೇಕು, ಕೊನೆ ಸಚಿವ ಸಂಪುಟ ಸಭೆಯಲ್ಲಿ ಏನ್ ಮಾತುಕತೆ ಆಗತ್ತೆ ಅನ್ನುವಂಥದ್ದನ್ನ, ಬಜೆಟ್ ಮಂಡನೆಯಲ್ಲಿ ಏನ್ ಮಾತುಕತೆ ಆಗತ್ತೆ ಅನ್ನುವಂಥದ್ದನ್ನ ನಾವು ವೇಟ್ ಮಾಡಿ ನೋಡ್ಬೇಕು. ನಮ್ಮ ರಾಜ್ಯ ಸರ್ಕಾರದ ಬಜೆಟ್ ಮಂಡನೆಯಲ್ಲಿ ಯಾವ ನಿರ್ಧಾರವನ್ನ ಕೈಗೊಳ್ಳಲಿದ್ದಾರೆ ಅನ್ನುವಂಥದ್ದನ್ನ ಸೊ ನಾವು ಕಾಯ್ದು ನೋಡ್ಬೇಕು. ಯಾಕಂದ್ರೆ ಈಗಾಗಲೇ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ದಿಕ್ಕು ದಿವಾಳಿ ಆಗಿರುವಂಥದ್ದು ನಿಜಾನೇ. ಯಾಕಂದ್ರೆ ನೋಡಿ, ಒಬ್ಬ ಒಂದು ಈಗ ನೋಡಿ ಸಾರಿಗೆ ಇಲಾಖೆಗೂ ಹಣ ಕೊಟ್ಟಿಲ್ಲ, ಈ ಕಡೆ ಯಾವ ಒಂದು ಯಾವ ಯೋಜನೆಯಲ್ಲಿ ಕೂಡ ಹಣ ಹೋಗ್ತಾ ಇಲ್ಲ. ಪಿಂಚಣಿ ಸೌಲಭ್ಯನೂ ಕೂಡ ಐದನೇ ತಾರೀಕು ಒಳಗಾಗಿ ಕ್ಲಿಯರ್ ಆಗಬೇಕಾಗಿರುವಂಥದ್ದು ಇಪ್ಪತ್ತು ಅಥವಾ ಇಪ್ಪತ್ತೈದನೇ ತಾರೀಕು, ಸುಮಾರು ಒಂದು ತಿಂಗಳು ಪೂರ್ತಿ ತಗೋತಾ ಇದ್ದಾರೆ. ಇಲ್ಲ ಅಂದ್ರೆ ಆ ಒಂದು ತಿಂಗಳದು ಪೆಂಡಿಂಗ್ ಉಳಿಸ್ತಾ ಇದ್ದಾರೆ. ಈ ರೀತಿ ಸರ್ಕಾರ ಒಂದು ಈ ಒಂದು ಅಧಿಕಾರವನ್ನ ನಡೆಸ್ತಾ ಇದೆ. ಸೊ ನಾವು ನೋಡೋಣ, ಸದ್ಯಕ್ಕೆ ನಮಗೆ ನವೆಂಬರ್ ಡಿಸೆಂಬರ್ ಅಕ್ಟೋಬರ್ ತಿಂಗಳದ ಹಣ ನಮಗೆ ಬರತ್ತೆ ಅಂತ ಹೇಳ್ಬಿಟ್ಟು ಕೆ ಎಚ್ ಮುನಿಯಪ್ಪನವರು, ಆಹಾರ ಇಲಾಖೆ ಸಚಿವರಂತಹ ಕೆ ಎಚ್ ಮುನಿಯಪ್ಪನವರು ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ನೋಡೋಣ, ಇಲ್ಲಿ ಈಗಾಗಲೇ ಕೆಲವೊಂದಿಷ್ಟು ಜನರಿಗಾದ್ರೂ ಅಕ್ಟೋಬರ್ ತಿಂಗಳದು ಜಮಾ ಆಗಿತ್ತು, ಅದೇ ರೀತಿಯಾಗಿ ನವೆಂಬರ್ ತಿಂಗಳದು ಕೂಡ ಜಮಾ ಆಗಿತ್ತು. ಸೊ ಅದೇ ರೀತಿ ಎಲ್ರಿಗೂ ಕೂಡ ಜಮಾ ಆಗಿ ಕ್ಲಿಯರ್ ಆದ್ರೆ ಮತ್ತಷ್ಟು ಒಳ್ಳೆಯದು. ಯಾಕಂದ್ರೆ ಈಗಾಗಲೇ ಜನರು ಬಹಳ ದಿನ ಆಯಿತು ವೇಟ್ ಮಾಡ್ತಾನೆ ಇದ್ದಾರೆ. ಸೊ ಯಾವ ಒಂದು ಕಂತಿನ ಹಣ ಕೂಡ ಸರಿಯಾಗಿ ಹಣ ಹಾಕ್ತಾ ಇಲ್ಲ ಸರ್ಕಾರ. ಸೊ ಹೀಗಾಗಿ ಆದಷ್ಟು ಜಮಾ ಮಾಡಿದ್ರೆ ಬೇಗ ಒಳ್ಳೇದಂತ ಹೇಳ್ಬಿಟ್ಟು ನಾನು ಅಪ್ಡೇಟ್ ಕೊಡ್ತಾ ಇದ್ದೀನಿ. ಸೊ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ ನಾವು ಕೂಡ. ಸೊ ಇಷ್ಟು ಅಪ್ಡೇಟು ನಿಮಗಿತ್ತು. ಈಗ ಸದ್ಯಕ್ಕೆ ನವೆಂಬರ್ ಡಿಸೆಂಬರ್ ಅಕ್ಟೋಬರ್ ತಿಂಗಳದ ಹಣ ಆದರೂ ನಿಮಗೆ ಜಮಾ ಆಗುತ್ತೆ, ಜನವರಿಗೆ ಆಗೋದಿಲ್ಲ. ಈ ಮೂರು ತಿಂಗಳದಾದ್ರೂ ಸದ್ಯಕ್ಕೆ ನಿಮ್ಮ ಖಾತೆಗಳಿಗೆ ಬರುವಂತಹ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಸಿಕ್ಕಿದ್ದು ತಿಳಿಸಿದ್ದೀನಿ. ಇನ್ನು ಕೆಲವೊಂದಿಷ್ಟು ಜಿಲ್ಲೆಗಳಿಗಾದ್ರೂ ಮೊದಲೇ ಹಂತದಲ್ಲಿ ಜಮಾ ಆಗತ್ತೆ. ಸೊ ನೋಡೋಣ, ಅದ್ರ ಬಗ್ಗೆ ಡೀಟೇಲ್ ಆಗಿ ವಿವರಣೆ ಕೊಟ್ಟಿದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಸದ್ಯಕ್ಕೆ ನಿಮಗೆ ಹತ್ತು ಕೆ ಜಿ ಅಕ್ಕಿ ಆದರೂ ನಿಮಗೆ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಇದರ ಬಗ್ಗೆ ಮಾತುಕತೆ ನಡೆಸಿದ್ರೆ ಫೆಬ್ರವರಿ ತಿಂಗಳು ಹಿಡ್ಕೊಂಡು ನಿಮಗೆ ಕೊಡ್ಬೋದು. ಈ ಒಂದು ಫೆಬ್ರವರಿನಲ್ಲಿ ಎಂಡ್ ಮುಖಾಂತರ ನಿಮಗೆ ಇನ್ನೇನು ರೇಷನ್ ಸಿಗತ್ತಲ್ಲ ಅದರೊಳಗೆ ಕೊಡ್ಬೋದು, ಅಥವಾ ಮಾರ್ಚ್ ತಿಂಗಳಲ್ಲಿ ನಿಮಗೆ ಈ ಒಂದು ಹತ್ತು ಕೆ ಜಿ ಕೊಡುವಂತಹ ಸಾಧ್ಯತೆ ಇರತ್ತೆ. ಆದಷ್ಟು ಈ ಒಂದು ಅಕ್ಕಿಯನ್ನು ಕೊಟ್ಟಿದ್ರೆ ಬೆಟರ್ ಅನ್ನುವಂಥದ್ದು ನಮ್ಮ ಅನಿಸಿಕೆ ಆಗಿರುತ್ತೆ. ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ಎಷ್ಟು ಅಪ್ಡೇಟ್ ಇತ್ತು, ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.